ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ನೀವು ನೋಡ್ತಾ ಇದ್ದೀರಾ Kannada Jagattu Athani ಚಾನಲನ್ನು. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಇಂದಿನಿಂದ ಏನಪ್ಪ ಅಂದ್ರೆ ರಾಜ್ಯಾದ್ಯಂತ ಹೊಸ ಅಥವಾ ತಿದ್ದುಪಡಿ ರೇಷನ್ ಕಾರ್ಡ್ಗಳೊಂದು ಅರ್ಜಿ ಪ್ರಾರಂಭವಾಗಲಿದೆ. ಹೌದು ಸ್ನೇಹಿತರೆ, ನೋಡ್ತಾ ಇರ್ಬೋದು, ಕಳೆದ ಒಂದು ತಿಂಗಳಿಂದ ಏನಪ್ಪ ಅಂತಂದರೆ ರೇಷನ್ ಕಾರ್ಡ್ಗಳಿಗೆ ತಿದ್ದುಪಡಿಗೆ ಅವಕಾಶವನ್ನು ಮಾಡಿಕೊಟ್ಟಿತ್ತು ಆಹಾರ ಇಲಾಖೆ. ಬಟ್ ಇವಾಗ ಏನಪ್ಪ ಅಂತಂದ್ರೆ ಮತ್ತೆ ಒಂದು ತಿಂಗಳ ಕಾಲ ನಿಮಗೆ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡೋದಕ್ಕೆ ಅವಕಾಶವನ್ನು ವಿಸ್ತರಣೆ ಮಾಡಲಾಗಿದೆ. ಇನ್ನು ಅದರ ಜೊತೆಗೆ ಏನಪ್ಪ ಅಂತಂದರೆ ರೇಷನ್ ಕಾರ್ಡ್ಗಳ ಒಂದು ಅಪ್ರೂವಲ್ ಕೂಡ ಪ್ರಾರಂಭ ಇರುತ್ತೆ. ಇನ್ನು ರೇಷನ್ ಕಾರ್ಡ್ಗಳ ಒಂದು ಅಪ್ರೂವಲ್ ಮಾಡೋದಕ್ಕೆ ನಿಮ್ಮ ಹತ್ರ ಇರಬೇಕಾದಂಥ ದಾಖಲಾತಿಗಳೇನು, ಮತ್ತು ಎಲ್ಲಿ ಹೋಗಿ ಅಪ್ರೂವಲ್ ಮಾಡಿಸಬೇಕು, ಮತ್ತು ಇರಬೇಕಾದಂಥ ಅರ್ಹತೆಗಳೇನು ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂತ ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ಓಕೆ, ಇಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ರೇಷನ್ ಕಾರ್ಡ್ಗಳ ಒಂದು ತಿದ್ದುಪಡಿ ಮತ್ತು ಅಪ್ರೂವಲ್ ಪ್ರಾರಂಭ ಆಗೋದಾದರೆ 1/1/2025ರಿಂದ ಅಂದರೆ ಇಂದಿನಿಂದ ನಿಮಗೆ ಜನವರಿ 31 ಅಂದರೆ ಲಾಸ್ಟ್ ಎಂಡ್ವರೆಗೆ ನಿಮಗೆ ರೇಷನ್ ಕಾರ್ಡ್ಗಳ ಒಂದು ತಿದ್ದುಪಡಿ ವಿಸ್ತರಣೆಯನ್ನು ಕೂಡ ಮಾಡಲಾಗಿದೆ. ಇನ್ನು ಸಮಯ ಬಂದುಬಿಟ್ಟು ಬೆಳಗ್ಗೆ 10ರಿಂದ ಸಾಯಂಕಾಲ 5 ಗಂಟೆವರೆಗೆ. ಜೊತೆಗೆ ಏನಪ್ಪ ಅಂತಂದರೆ ಇಲ್ಲಿ ವಾರದಲ್ಲಿ ಒಂದು ದಿನ ಅಥವಾ 2 ದಿನಗಳವರೆಗೆ ನಿಮಗೆ ಹೊಸ ರೇಷನ್ ಕಾರ್ಡ್ಗಳಿಗೆ ಅರ್ಜಿ ಸಲ್ಲಿಸೋಕ್ಕೆ ಅವಕಾಶವನ್ನು ಕೂಡ ಕೊಡ್ಬೋದು. ಬಟ್ ಇಲ್ಲಿ ಏನಪ್ಪ ಅಂತಂದರೆ ನೋಡ್ತಾ ಇರ್ಬೋದು, ರೇಷನ್ ಕಾರ್ಡ್ ಒಂದು ಅಪ್ರೂವಲ್ ಮಾಡಿಸೋದಕ್ಕೆ ಮತ್ತು ತಿದ್ದುಪಡಿಯನ್ನು ಮಾಡಿಸೋದಕ್ಕೆ ನಿಮ್ಮ ಹತ್ರ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಆಮೇಲೆ ಆಧಾರ್ ಕಾರ್ಡ್, ಆಮೇಲೆ 6 ವರ್ಷದ ಒಳಗಿನ ಮಕ್ಕಳು ಏನಾದರೂ ಇದ್ರ ಅಂತಂದರೆ ಅವರ ಒಂದು ಜನ್ಮ ದಾಖಲೆ ಕಡ್ಡಾಯವಾಗಿ ಬೇಕಾಗುತ್ತೆ. ಹಾಗಾದರೆ ತಿದ್ದುಪಡಿ ಅಥವಾ ಹೊಸ ರೇಷನ್ ಕಾರ್ಡ್ಗಳ ಒಂದು ಅಪ್ರೂವಲ್ ಮಾಡಿಸಬೇಕು, ಎಲ್ಲಿ ಮಾಡಿಸಬೇಕು ಅಂತ ನೋಡೋದಾದರೆ ನಿಮ್ಮ ಒಂದು ತಾಲೂಕಿನಲ್ಲಿರುವಂಥ ಒಂದು ತಹಸೀಲ್ದಾರ್ ಕಚೇರಿಯಲ್ಲಿ ಆಹಾರ ಇಲಾಖೆ ಒಂದು ಫುಡ್ ಆಫೀಸಿಗೆ ಹೋಗಿಬಿಟ್ಟು ನೀವೇನಪ್ಪ ಅಂತಂದರೆ ಅಕ್ನಾಲಜ್ಮೆಂಟ್ ಕಾಪಿನ ಕೊಡಬೇಕಾಗತ್ತೆ. ಅಂದರೆ ನೀವು ಅರ್ಜಿಯನ್ನು ಸಲ್ಲಿಸಿರ್ತೀರಲ್ಲ, ಆ ಒಂದು ಕಾಪಿನ ನೀವು ಆಹಾರ ಇಲಾಖೆಯಲ್ಲಿ ಕೊಟ್ಟು ಏನಪ್ಪ ಅಂತಂದರೆ ಅಪ್ರೂವಲ್ ಮಾಡಿಸ್ಬೇಕಾಗತ್ತೆ. ಇನ್ನು ರೇಷನ್ ಕಾರ್ಡ್ಗಳ ಒಂದು ತಿದ್ದುಪಡಿಯನ್ನು ಮಾಡಿಸುವಂಥ ಕೇಂದ್ರಗಳು ನೋಡೋದಾದರೆ ಪ್ರಮುಖವಾಗಿ ಕರ್ನಾಟಕ ಒನ್ ಅಥವಾ ಗ್ರಾಮ ಒನ್ ಅಥವಾ ಬೆಂಗಳೂರು ಒನ್ ಕೇಂದ್ರಗಳಲ್ಲಿ ನೀವು ರೇಷನ್ ಕಾರ್ಡ್ಗಳ ಒಂದು ತಿದ್ದುಪಡಿಯನ್ನು ಮಾಡಿಸ್ಕೊಳ್ಬೋದಾಗಿದೆ. ಇನ್ನು ರೇಷನ್ ಕಾರ್ಡ್ಗಳ ಒಂದು ತಿದ್ದುಪಡಿಯಲ್ಲಿ ಏನಪ್ಪ ಅಂತಂದರೆ ನೀವು ಹೆಸರು ಸೇರ್ಪಡೆ ಮಾಡೋದಾಗಿರ್ಬೋದು, ಅಥವಾ ಹೆಸರು ಡಿಲೀಟ್ ಮಾಡೋದಾಗಿರ್ಬೋದು, ಅಥವಾ ಕುಟುಂಬ ಒಂದು ಯಜಮಾನಿ ಬದಲಾವಣೆ ಆಗಿರ್ಬೋದು, ಏನು ವಿಳಾಸವನ್ನು ಬದಲಾವಣೆ ಮಾಡೋದಾಗಿರ್ಬೋದು, ಒಂದು ಇನ್ನಿತರ ಏನಪ್ಪ ಅಂತಂದರೆ ರೇಷನ್ ಕಾರ್ಡ್ಗಳ ಒಂದು ತಿದ್ದುಪಡಿಯನ್ನು ನೀವು ಮಾಡಿಸ್ಕೊಳ್ಬೋದು. ಏನು ಯಾವುದೇ ರೀತಿಯಾದಂಥ ಒಂದು ಹೆಚ್ಚಿನ ಮಾಹಿತಿಗಳಿಗಾಗಿ ಅಥವಾ ಸರ್ಕಾರದ ವಿವಿಧ ಒಂದು ಯೋಜನೆಗಳ ಮಾಹಿತಿಗಾಗಿ ನಮ್ಮದೇ ಆದಂಥ ಒಂದು ವಾಟ್ಸಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಗ್ರೂಪನ್ನು ನನ್ನ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಹಾಕಿರ್ತೀನಿ. ಅಲ್ಲಿಂದಲೂ ಕೂಡ ನೀವು ಜಾಯ್ನಿಂಗ್ ಆಗಿಬಿಟ್ಟು ಹೆಚ್ಚಿನ ಮಾಹಿತಿಗಳನ್ನು ಕೂಡ ಪಡೆದುಕೊಳ್ಬೋದು.
ಏನು ರೇಷನ್ ಕಾರ್ಡನ್ನು ಹೊಂದಿರುವಂಥ ಕುಟುಂಬಗಳು ಏನಪ್ಪ ಅಂತಂದರೆ ಜನವರಿ 1ರಿಂದ ಅಂದರೆ ಇಂದಿನಿಂದ ನಿಮಗೆ ನೋಡ್ತಾ ಇರ್ಬೋದು ಅನ್ನಭಾಗ್ಯ ಒಂದು ಯೋಜನೆ ಅಡಿಯಲ್ಲಿ 500 ರೂಪಾಯಿನ ಬ್ಯಾಂಕ್ ಖಾತೆಗೆ ಹಣ ಜಮಾ ಆಗ್ತಾ ಇತ್ತು. ಬಟ್ ಇವಾಗ ಏನು ಮುಂದೆ ನಿಮ್ಮ ಒಂದು ಖಾತೆಗಳಿಗೆ 1,000 ರೂಪಾಯಿನ ಏರಿಕೆ ಮಾಡುವಂಥ ಸಾಧ್ಯತೆ ಇದೆ, ಓಕೆನಾ? 1,000 ರೂಪಾಯಿನ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ನೇರವಾಗಿ ಜಮಾ ಮಾಡ್ತೀವಿ ಅಂತ ಕೂಡ ಸರ್ಕಾರ ಈಗಾಗಲೇ ತಿಳಿಸಿದೆ. ಓಕೆ, ಇನ್ನು ಯಾರೆಲ್ಲ ತಿದ್ದುಪಡಿ ಮಾಡಿಸ್ಕೊಂಡಿಲ್ಲ ಮತ್ತು ರೇಷನ್ ಕಾರ್ಡ್ಗಳ ಒಂದು ಅಪ್ರೂವಲ್ ಇನ್ನೂ ಯಾರು ಮಾಡಿಸ್ಕೊಂಡಿಲ್ಲ ಅಂಥವರು ಬೇಗನೆ ಅಪ್ರೂವಲ್ ಮಾಡಿಸಿ ಸರ್ಕಾರದ ವಿವಿಧ ಒಂದು ಯೋಜನೆಗಳ ಒಂದು ಲಾಭವನ್ನು ಕೂಡ ಪಡೆದುಕೊಳ್ಬೋದು. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋದಿಂದ ನಿಮಗೆ ಮಾಹಿತಿ ಸಿಕ್ತು ಅಂತ ಅನ್ಕೋತೀನಿ. ಹಾಗೆಯೇ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.